ನಾನು ನನ್ನ ಸುಬ್ಬಿ, ಸುಬ್ಬಿ, ಸುಬ್ಬಿ ಬೇಕು. ಸುಬ್ಬಿ ಬಾ, ಬಂದು ನನ್ನ ಈ ನರಕದಿಂದ ಕರ್ಕೊಂಡೋಗು ಬಾ ಸುಬ್ಬಿ. ನಾನು ನಿನ್ನ ತುಂಬ ಪ್ರೀತಿಸ್ತೇನೆ ಸುಬ್ಬಿ. ಈ ಚಂದ್ರಿ ನಮ್ಮ ಪ್ರೀತಿಗೆ ಆ, ನಮ್ಮ ಪ್ರೀತಿನ ಒಪ್ಕೋತಾ ಇಲ್ಲ ಸುಬ್ಬಿ. ಬಾ ಸುಬ್ಬಿ, ನೀನು ಎಲ್ಲಿದ್ಯಾ ಸುಬ್ಬಿ? ಕತೆ ಮುಗಿಯಿತೆ ಸುಬ್ಬಿದು ನಂದು ಕತೆ ಮುಗಿಯಿತೆ. ಜೀವನವೆಲ್ಲ ವ್ಯತೆ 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 ಸುಬ್ಬಿ. ಥೂ ಮುಂಡೆ ಮಗ್ನೆ, ಅದೇನ್ ಬಂದೈತ್ ದೊಡ್ಡ ರೋಗ ನಿಂಗೆ? ಯಾಕೆ ಹಂಗ್ ಬಡ್ಕೊಂಡ್ ಸಾಯ್ತಾ ಇದ್ದಿ ನೀನು? ಬಾಯ ಮುಚ್ಕೊಂಡ್ ಕೂತ್ಕೊಂಡ್ರೆ ಸರಿಗೆ. ನನಗೆ ಸಿಟ್ಟು ಹಚ್ತಾ ಇದ್ದಿ ಹಂಗೆ ನೀನು. ನೋಡ್ತಾ ಇದ್ದೀನಿ ನಾನುವೆ. ಚಂದ್ರಿ, ಕಟ್ಟು ಬಿಚ್ಚು ಬಾರೆ, ನನ್ ಸುಬ್ಬಿ ಮಂತಕ್ ಹೋಗ್ಬೇಕು. ನನ್ ಸುಬ್ಬಿ ನೋಡ್ಬೇಕು ನಾನು. ಬಂದು ಬಿಚ್ಚಿರಿ ಸರಿ ಈಗ. ಬಿಚ್ಚು ಬಾರೆ. ಸುಬ್ಬಿ, ಸುಬ್ಬಿ ಏನ್ ಮಾಡ್ತಾವಳು? ನಾನು ನೋಡ್ದೆ ಅವಳು ಹೆಂಗವಳು. ಅವಳು ನೋಡ್ದೆ ನಾನು ಹೆಂಗ್ ಬದುಕಿತೀನೋ. ಸುಬ್ಬಿ, ಸುಬ್ಬಿ ಕೇಳಿಸ್ತದ? ಸುಬ್ಬಿ! ಹ್ಞೂ ಮುಂಡೆ ಮಗ್ನೆ, ನಿಂಗ್ ಮಾನ ಮರ್ವಾದೆ ಏನೂ ಇಲ್ಲ, ಎಲ್ಲ ಬಿಟ್ಟು ಕೂತ್ ಬಿಟ್ಟಿದ್ದಿ ನೀನು. ಅಲ್ಲ, ಮಗಳು ಕಾಣ್ತಾ ಇಲ್ಲ. ಮಗಳು ಹುಡ್ಕದ್ಬಿಟ್ಟು ಸುಬ್ಬಿ ಚಿಂತೆ ಅವಳಿಗೆ ಇವನಿಗೆ. ಮುಂಡೆ ಮಗ್ನೆ, ಮಗಳು ನನ್ನ ಮಗಳು ಕಣೋ, ಗೀತನ್ ನೆನಸ್ಕೊಳ್ಳೋ. ಗೀತಾ ಎಲ್ಲ ಹೋಗ್ಬಿಟ್ಟವಳೆ ಕಣೋ. ಆ ಮುಂಡೆ ಮಗ ನೀನು ಅಳಿಯ ಏನೋ ಮಾಡ್ಬಿಟ್ಟವನೆ ಕಣೋ ಗೀತಂಗೆ. ಮೊದ್ಲು ಗೀತು ನುಡಿಕಂಬ, ಸುಬ್ಬಿ ಕತೆ ಬಿಡು ಅಲ್ಲಿಗೆ. ನಂಗೆ ಸುಬ್ಬಿ ಮಗ ಮಾತ್ರ ನನ್ ಮಗ, ನಿನ್ ಮಕ್ಳಲ್ಲ, ನನ್ ಮಕ್ಳಲ್ಲ. ಅಯ್ಯೋ ಭಗವಂತ, ಮುಂಡೆ ಮಗ್ನೇವು ಯಾರಾನ ಕೇಳಿಸ್ಕೊಂಡ್ರೆ ನಾನು ಏನ್ ಅನ್ಕಂತಾರೋ? ಏನೋ ಮಾತಾಡ್ತಾ ಇದೀಯ, ಅವಳ ಮಕ್ಳು ಹೆಂಗೋ ನಿನ್ ಮಕ್ಳಾಯ್ತವೆ. ಥೂ, ಮಾನ ಮರ್ಯಾದಿಲ್ವ ನಿಂಗೆ? ಹಿಂಗೆಲ್ಲ ಮಾತಾಡ್ತಾ ಇದ್ದಿಲ್ಲ ನೀನು. ಏನಾಗೈತೆ ಮರೆ ನಿಂಗೆ? ಮಾತೆತ್ತಿರ ಅವಳ ಮಂತ ಕೊಡೋಗಿ ಮನೆ ಕತೆಲ್ಲ ನೀನು. ನಮ್ಮ ಮನೇಲಿ ಜಾಗಿಲ್ವ ನಿನ್ಗೆ? ಆ ಯಾಕೆ ನೀನು ಹಿಂಗ ಆಡ್ತಾ ಇರೋದು ನೀನು? ಬಾಯಿ ಮುಚ್ಕೊಂಡಿದ್ರೆ ಸರಿ ಮರೆ ನಿನಗೆ. ನಾನು ಹೇಳೋ ತಕ ಹೇಳ್ತೀನಿ ನೋಡಾಮೇಲೆ. ಚಲುವೆಯೇ ಸುಬ್ಬಿ ನಿನ್ನ ನೋಡಲು ಆ ತೊರೆಯುತ್ತಿದ್ದೆನು ನಾನು, ಕರೆದುಕೊಂಡು ಹೋಗು ಬಾರೇ ಪ್ರಿಯತಮೇ ಸುಬ್ಬಿ. ಎಲ್ಲಿದ್ಯಾ ಬಾರೇ ಚಂದ್ರಿ, ಹಿಂಗ ಆಡ್ತಾವಳೆ ಇವಳು. ಬ್ಯಾಡ ನನಗೆ, ನೀನೇ ನನ್ನ ಸುಬ್ಬಿ, ನೀನೇ ನನ್ನ ಹೆಂಡ್ರು. ಬಾ ಸುಬ್ಬಿ, ಎಲ್ಲ ಆಸ್ತಿ ನಿಂಗೆ ಬರ್ಕೊಡ್ತೀನಿ ಬಾ.
ಓನಂದೆ ಮುಂಡೆ ಮಗನೇ, ಆಸ್ತಿ ಬರ್ಕೊಡ್ತೀಯಾ? ಯಾರಿಗ್ ಬರ್ಕೊಡ್ತೀಯ ಆಸ್ತಿಯ? ಅದೇ ಜೀವದ ಮೇಲೆ ಭಯ ಇದ್ರೆ ಬರ್ಕೊಡ್ತೀಯ ಆಸ್ತಿಯ? ಮುಂಡೆ ಮಗನೇ, ಏನು ಆಗೈತೆ ನಿಂಗೆ? ನನ್ನ ಮಗಳು ಕಾಣ್ತಿಲ್ಲ ಅಂತ ನಾನು ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀನಿ. ನೀನ್ ನೋಡಿದ್ರೆ ಇಂಥ ಕೆಲಸ ಮಾಡ್ತಿದ್ದಿಲ್ಲ ನೀನು. ನೀನ್ ಯಾವ ಸೀಮೆ ಅಪ್ಪನಲ್ಲ ನೀನು. ಆ ನಿಂಗೆ ಈ ವಯಸ್ಸಲ್ಲಿ ಸುಬ್ಬಿ ಬೇಕಾ? ಸುಬ್ಬಿ ಅವಳ ಗಂಡ ಅಲ್ಲೇ ನಿಂಗೆ ಹೊಡೆದು ಕಳ್ಸೋನೆ, ಸಾಕಾಗಲ್ವಾ ನಿಂಗೆ? ಯಾ ಹೆಂಗ್ ಹೊಡೆದು ಹೇಳಿ ನಾನು? ಅಯ್ಯೋ, ಎಲ್ಲ ಮಾಡಿದ್ದು ನಾನೇಯ. ಅಯ್ಯೋ, ಏನಪ್ಪ ಮಾಡೋಣ ಇವಾಗ? ಇವ್ ನಿಂಗೆ ಆಡ್ತಾನೆ ಕಿರ್ಚ್ತಿದ್ರೆ ಊರಿನ ಜನ ಒಸಿ ಆಡ್ಕತ್ತಾರ. ಅಯ್ಯೋ, ಏನ್ ಮಾಡೋದು ಇವಾಗ ನಾನು? ಎಲ್ಲ ಕಡೆಯಿಂದನೂ ಸಿಕ್ಕಾಕಬಿಟ್ಟಿದ್ದೀನಿ. ಅದು ಯಾರು ನನ್ನ ಮೇಲೆ ಈ ಪಟಿ ದ್ವೇಷ ಮಾಡ್ಕೊಂಡಿದ್ರು, ಅವ್ರು ಯಾರು ನನ್ನ ಮೇಲೆ ಈ ಪಟಿ ಉರ್ಕೊಂಡಿದ್ರು. ನನ್ನ ಜೀವನವೇ ಯಾಕೆ ಕೊಟ್ಟೋಯ್ತಲ್ಲಪ್ಪೋ, ನನ್ನ ಮಗಳು ಜೀವನವೂ ಹಾಳಾಗೋಯ್ತು. ಈ ಮುಂಡೆ ಮಗ ನೋಡಿದ್ರೆ ಹಿಂಗ ಆಡ್ತಾ ಬಿದ್ದವನೇ. ನೋಡಿದ್ರೆ ಗುರುಜಿ ತಕನ ಹೋಗೋಣ ಅಂದ್ರೆ ಆ ಮುಂಡೆ ಮಗ ಎಲ್ಲಿರ್ತಾನೋ ಅದು ಗೊತ್ತಿಲ್ಲ ನನಗೆ. ಸುಬ್ಬಿ ಬೇಕು ನಂಗೆ, ಸುಬ್ಬಿ ಸುಬ್ಬಿ ಬೇಕು ನಂಗೆ, ಕರ್ಕೊಂಡೋಗಿಲ್ಲ ಚಂದ್ರಿ. ನೀನು ಹೌದಾ? ಸುಬ್ಬಿ ತ ಕರ್ಕೊಂಡೋದ್ರೆ ಸರಿ. ಇವಾಗ ಅವಳ ಮುಖ ನೋಡಿದೆ ನಾನು ಎರಡು ದಿವಸ ಆಗೈತೆ, ಊಟ ನೀರು ಸೇರ್ತಾ ಇಲ್ಲ. ಕರ್ಕೊಂಡು ಹೋಗಿ ನನ್ನ ಚಂದ್ರಿ, ಕಟ್ಟು ಬಿಚ್ಚು ನಿಂಗೆ ಮಾಡ್ತೀನಿ ಮುಂಡೆ. ಅಯ್ಯೋ, ಯಾವ ಹಣೆ ಬರನವೈತ್ ನಮ್ಗೆ. ಅದ್ ಯಾವ ಜನತರ ಅದೇನ್ ಕರ್ಮ ಮಾಡಿದ್ದೆ ಅಂತ ಈ ಮುಂಡೆ ಮಗ ಹಿಂಗ ಆಡ್ತವನೆ. ಅಲ್ಲ, ಊರಿನ ಜನ ನಮ್ಗೆ ಅದು ಎಷ್ಟು ಮರ್ಯಾದೆ ಕೊಡೋರು. ಹಾ, ಎಲ್ಲ ಮೂರ್ ಕಾಸು ಕೊಂಟೋಯ್ತಲ್ಲವ್ವ. ಅಯ್ಯೋ, ಏನ್ ಮಾಡೋದು ಇವಾಗ ನಾನು? ಈ ಮುಂಡೆ ಮಗ ನೋಡಿದ್ರೆ ಸುಬ್ಬಿ ಸುಬ್ಬಿ ಅಂತ ಸಾಯ್ತವನೆ. ಇವಾಗ ಏನ್ ಮಾಡ್ಲಿ ನಾನು? ಅಯ್ಯೋ, ಸ್ವಾಮೀಜಿ ತಕನ ಹೋಗಿ ಬರ್ಬೇಕು, ಇಲ್ಲ ಅಂದ್ರೆ ಅಷ್ಟೇ ನನ್ನ ಕತೆ. ಈ ಮುಂಡೆ ಮಗ ಬಿಟ್ರೆ ಬೇಕಾದ್ರೆ ಇರ್ಬರ ಆಸ್ತಿ ಎಲ್ಲ ತಗೊಂಡೋಗ ಸುಬ್ಬಿ ಮುಂಡಿಗೆ ಬರ್ದು ಗಿಡ್ದು ಬಿಟ್ಟಾನು. ಅಯ್ಯೋ, ಏನವ ಮಾಡೋದು? ನನ್ನ ಮಗಳನ್ನೇ ಹುಡುಕ್ಲ, ಇವನ್ನೇ ನೋಡ್ಲ, ಯಾರು ನೋಡ್ಸ, ಯಾರ ಕಡೆಗೆ ಸಾಯ್ಲಿ ನಾನು ಇವಾಗ? ಏನ್ ಹಣೆ ಬರುವ ನಂದಂತುವ. ಅಯ್ಯೋ ದೇವ್ರೇ, ಏನ್ ಮಾಡೋದು ಇವಾಗ? ಚಲುವೆಯೇ ನಿನ್ನ ನೋಡಲು ಸುಬಿ ಮಾತುಗಳು ಬರದವನು ಸುಬಿ. ಮೊನ್ನೆ ಕಿವಿ ಕಿತ್ತೋದ, ಬಾಯಿ ಮುಚ್ಕೊಂಡ್ ಕುಕ್ಕುಸ್ಕೊಂಡ್ರೆ ಸರಿಗೆ. ನಾನು ನೋಡ್ತಾನೆ ಇದ್ದೀನಿ, ಏನು ನಿನ್ ಗಂಟ್ಲಿಗೆ ಏನೋ ಎದ್ದದ? ಬಾಯಿ ಮುಚ್ಕೊಂಡ್ ಕೂತ್ಕ. ಆಯ್ತು, ಕರ್ಕೊಂಬತ್ತೀನಿ ಒಳ್ಳೆ, ಸುಮ್ ಕೂತ್ಕೋ, ಉಸಿರು ಬಿಟ್ಟಿಯ.
ಆ ಸುಬ್ಬಿ ಕರ್ಕೊಂಬಂದಿಯಾ? ಕರ್ಕೊಂಬತ್ತೀನಿ ನಿಜವಾಗ್ಲೂ? ಹ್ಞೂ ಅಂತ ಹೇಳ್ತಲ್ಲ, ಕರ್ಕೊಂಬತ್ತೀನಿ. ಅಲ್ಲಿ ಗಂಟ ಉಸಿರು ಬಿಟ್ರೆ ಸುಮ್ನಿರಕ್ಕಿಲ್ಲ ನಾನಂತೂ ಹೇಳ್ತಾ ಇದ್ದೀನಿ. ಉಸಿರು ಬಿಡದಂಗೆ ಬಾಯ ಮುಚ್ಕೊಂಡ್ ಕುತ್ಕೋಬೇಕು. ಆಡು ಪಾಡು ಹೇಳ್ದು ನಾನು ನಾನು ನೋಡಿ ಏನ್ ಮಾಡ್ತೀನಿ ಅಂತ ಕರ್ಕೊಬರಲ್ಲ ಅವಳನ್ನ. ಆಮೇಕೆ ನಿನ್ ತಕೊಂಡೋಗಿ ರೂಮ್ ಒಳಗೆ ಕೂಡಾಕ್ತೀನಿ ಅಷ್ಟೇ. ಇಲ್ಲ ಇಲ್ಲ, ನಾನು ಏನು ಮಾತಾಡಕ್ಕಿಲ್ಲ, ಒಂದ್ ಮಾತು ಮಾತಾಡಕ್ಕಿಲ್ಲ. ಉಫ್ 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 ಅಂತ ಕೂತ್ಕೋತೀನಿ. ಆ ನನ್ ಸುಬ್ಬಿ ಕರ್ಕೊಂಬ, ಕರ್ಕೊಂಬರ್ಬೇಕು, ಗೊತ್ತಾಯ್ತಾ? ಹಂಗೆಯಾ ಒಂದ್ ತಾಲಿ ತಕೊಂಬ, ಇಲ್ಲಾಂದ್ರೆ ನಿಂದೆ ಕೊಡು ತಾಲಿಯ, ನಿಂಗಿನ್ ಯಾಕೆ? ಏನು ತಾಲಿಯ ಅತ್ತ ಕಂಡು ಏನ್ ಮಾಡ್ತೀಯ? ಅಲ್ಲ ಕಣ್ಮರಿಯ, ನನ್ ತಾಲಿ ನಿಂಗೆ ಹಾಕ್ಬೇಕು? ಏನ್ ಮಾತಾಡ್ತಾ ಇದ್ದೀನಿ ನೀನು? ಹುಚ್ಚಿಡಿದ ನಿಂಗೆ? ತಾಲಿ ತಗೊಂಡೆ ಮಾಡ್ತಿ? ಅಲ್ಲ ಕಣಮಿ, ನಿಂಗೆ ಅಷ್ಟು ಗೊತ್ತಾಗ್ತಿಲ್ವಾ? ಯಾವನು ಅಂತ ಪ್ರಶ್ನೆ ಮಾಡ್ತೀನಿ ನೀನು? ತಾಲಿ ತಕೊಂಡು ನನ್ನ ಕೈ ಕೊಡು, ನಾನು ಸುಬ್ಬಿ ಮರಿಗೆ ತಾಲಿ ಕಟ್ಬೇಕು. ತಾಲಿ ಕಟ್ಟಿ ಇಬ್ರು ಮದ್ವೆ ಮಾಡ್ಕೋತೀವಿ, ಗೊತ್ತಾಯ್ತಾ? ಮಗಳವೇ ತಗೋ, ನನ್ನ ತಲೆಗೆ ನಾನೇ ತಂತ್ಕೊಂಡಂಗೈತೆ ಅಲ್ಲನುವ. ತಾಲಿ ಕಟ್ತಾನೈತೆ ತಾಲಿಯ ಮುಂಡೆ ಮಗ. ತಿಕ್ಕ ಮುಚ್ಕೊಂಡ್ ಕುಕ್ಕುಡ್ಸ್ಕೊಂಡ್ರೆ ಸರಿಗೆ. ನಿಂದು ಯಾಕೋ ಇದ್ ಜಾಸ್ತಿ ಆಗೋಯ್ತು ನಿಂದು. ನಾನು ನೋಡ್ತಾನೆ ಇದ್ದೀನಿ. ಆ ನನ್ನ ತಲೆನೇ ಕಿತ್ಕೊಳ್ಬೇಕ ನಿಂಗೆ ಸುಬ್ಬಿಗೆ ಮುಡಿ ಕಟ್ಟಕ್ಕೆ? ಬಾಯಿ ಮುಚ್ಕೊಂಡ್ ಕುಕ್ಕುಡ್ಸ್ಕೊಂಡ್ರೆ ಸರಿ ಈಗ. ಏಯ್, ಕರ್ಕೊಂಬತ್ತೀನಿ ಅಂತ ಹೇಳ್ದೆ ತಾನೇ? ಹೋಗಣ ಸುಬ್ಬಿ, ಕರ್ಕೊಂಬ ಕರ್ಕೊಂಬ ಹೋಗಣ ಸುಬ್ಬಿಯ. ಅವಳು ನೋಡ್ದೆ ನಂಗೆ ಊಟ ಸೇರ್ತಾ ಇಲ್ಲ, ಕಣ್ಣಿಗೆ ನಿದ್ದೆ ಬರ್ತಾ ಇಲ್ಲ, ನೀರು ಗಂಟ್ಲೊಳಗೆ ಇಳಿತಾ ಇಲ್ಲ. ಹೋಗೆ ನನ್ನ ಸುಬ್ಬಿ ಕರ್ಕೊಂಬ ನೀನು. ಹೆಚ್ಚಂದ್ರಿ ಯವ್ವ ಯವ್ವ ಯವ್ವ, ಇಂಥ ಕಷ್ಟ ಯಾರಿಗೂ ಕೊಡ್ಬೇಡ ಕಣಪ್ಪ ದೇವ್ರೆ, ಯಾರಿಗೂ ಬೇಡ. ಈ ಮುಂಡೆ ಮಗ ನನ್ನ ಜೀವಕ್ ಜೀರಿಗೆ ಹರಿತಾವನೆ. ಏನ್ ಮಾಡ್ಲಿ ನಾನು? ಅವಳನ್ ಕರ್ಕೊಂಬರಕ್ ಹೋದ್ರೆ ಅವಳು ನನಗೆ ಹಳೆ ಬರ್ಲು ತಕೊಂಡ್ ಮಕ ಕೆರಿಯ ತಕ ಹೊಡೆದು ಬಿಡ್ತಾಳೆ. ಏನ್ ಮಾಡ್ಲಪ್ಪ ಇವಾಗ ನಾನು? ಇವನು ಯಾಕೆ ಹಿಂಗ ಆಡ್ತಾವ ಇವನು? ತಲೆ ಕೆಟ್ಟ ಗೊಬ್ಬರ ಆದಂಗ ಆಯ್ತೈತ್ ನಂಗೆ. ಬರೋದ ಮತ್ತೆ ನನ್ನ ಹೆಂಡ್ರಿಗೆ ಹೇಳಿ ನೀವು ಒಟ್ಟ ಸುಬ್ಬಿ ಕರ್ಕಮ್ಮ ಅಂತ. ಅವಳು ನೋಡ್ದೆ ನಾನು ಮೂರ್ ದಿನ ಇಟ್ಟು ಉಂಡಿಲ್ಲ ನಾನು. ನನ್ನ ಸುಬ್ಬಿ ಬೇಕು ನಂಗೆ, ನೀವಾರ ಹೇಳಿ. ಬರ್ತೀವಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ. ಟಾಟಾ. ಸುಬ್ಬಿ ಕರೆಯಕ್ಕೆ ಹೇಳಿ ನನ್ನ ಹೆಂಡ್ರಿಗೆ ಒಟ್ಟ.